Gadag ಜಿಲ್ಲೆ ಗಜೇಂದ್ರಗಡ ನಗರದ ಚೌಕಿ ಮಠದಲ್ಲಿ ಜನವರಿ ಮೂರು ಬುಧವಾರ ಸಂಜೆ ಬಸವ ಪ್ರಕಾಶನ ಗಜೇಂದ್ರಗಡ ಕನ್ನಡ ಮನಸ್ಸುಗಳು ಆಯೋಜಿಸಿದಂತಹ ಡಾಕ್ಟರ್ ಈಶ್ವರಪ್ಪ ರೇವಡಿ ಪ್ರತಿಷ್ಠಾನ ಹಾಗೂ ಕದಳಿ ಮಹಿಳಾ ವೇದಿಕೆಯ ಸಹಯೋಗದೊಂದಿಗೆ ಸಾವಿತ್ರಿಬಾಯಿ ಫುಲೆ ಜಯಂತಿಯನ್ನ ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪವನ್ನು ಅರ್ಪಿಸುವುದರ ಮೂಲಕ ಪ್ರಾರಂಭಿಸಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕದಳಿ ಮಹಿಳಾ ವೇದಿಕೆಯ ಅಧ್ಯಕ್ಷೆಯಾಗಿರುವಂತಹ ಶ್ರೀಮತಿ ಮಂಜುಳಾ ರೇವಡಿ ಅವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮದ ಉದ್ಘಾಟಕರಾಗಿ ಶಿಕ್ಷಕರಾಗಿರುವಂತಹ ವಿ ಎ ಹಾದಿಮನಿ ಗುರುಗಳು ಆಗಮಿಸಿದ್ದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕದಳಿ ಮಹಿಳಾ ವೇದಿಕೆಯ ಗೌರವಾಧ್ಯಕ್ಷೆಯಾಗಿರುವಂತಹ ಶ್ರೀಮತಿ ಕಸ್ತೂರವ್ವ ಹಿರೇಮಠ್ ಆಗಮಿಸಿದ್ದರು. ಅದೇ ರೀತಿ ಕದಳಿ ಮಹಿಳಾ ವೇದಿಕೆಯ ಉಪಾಧ್ಯಕ್ಷೆಯಾಗಿರುವಂತಹ ವಿದ್ಯಾ ಬಂಡಿ ಮತ್ತು ಸರೋಜಾ ಬಂಡಿ ವಡ್ಡರ್, ಪ್ರೇಮಾ ಚನ್ನಿ, ದಾನಮ್ಮ ಪಟ್ಟೇದ್, ಶರಣಮ್ಮ ಅಂಗಡಿ, ಎಸ್ ಎ ಜೂಲ್ಗುಡ್ಡ ಶಿಕ್ಷಕರು ಬಸವರಾಜ್ ಚನ್ನಿ, ಮಂಜುನಾಥ್ ಹೂಗಾರ್, ಶಿವು ಶಶಿಮಠ, ಮುರ್ತುಜಾ ಡಾಲೈಟ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಶ್ರೀಮತಿ ದಾನಮ್ಮ ಪಟ್ಟೇದ್ ಹಾಗೂ ಶ್ರೀಮತಿ ಶರಣಮ್ಮ ಅಂಗಡಿ ಸಾವಿತ್ರಿಬಾಯಿ ಫುಲೆ ಹಾಗೂ ಭಕ್ತ ಕನಕದಾಸರ ಜೀವನ ಚರಿತ್ರೆಯನ್ನ ಕುರಿತು ಉಪನ್ಯಾಸವನ್ನ ನೀಡಿದರು. ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದಂತಹ ವಿ ಎ ಹಾದಿಮನಿ ಗುರುಗಳು ಮಾತನಾಡಿದರು. ನಂತರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಶ್ರೀಮತಿ ಮಂಜುಳಾ ರೇವಡಿ ಅವರು ಮಾತನಾಡಿ, ಮಹಿಳೆ ಹನ್ನೆರಡನೇ ಶತಮಾನಕ್ಕಿಂತಲೂ ಮುಂಚಿನಿಂದಲೂ ಹಿಡಿದು ಇಲ್ಲಿಯವರೆಗೆ ನಿರಂತರವಾಗಿ ಶೋಷಣೆಗೆ ಒಳಗಾಗುತ್ತಲೇ ಬಂದಿದ್ದಾಳೆ. ಮಹಿಳೆ ಇಂದಿನ ದಿನಮಾನಗಳಲ್ಲಿ ತಮ್ಮ ಹಕ್ಕುಗಳನ್ನು ಪಡೆದು ಪ್ರತಿಯೊಂದು ರಂಗದಲ್ಲೂ ಮುಂದುವರಿಯಲು ಕಾರಣ ಎಂದರೆ ಸಾವಿತ್ರಿಬಾಯಿ ಫುಲೆ ಅವರು ಅಂದರೆ ತಪ್ಪಾಗಲಾರದು ಎಂದು ಹೇಳಿದರು.
ಒಂದು ನರಕ ಸದೃಶ್ಯ ಅಂತ ಅನ್ನೋದನ್ನ ನಾವು ನೀವೆಲ್ಲ ಕಂಡಿದ್ದೀವಿ. ಇದು ಇವತ್ತಿಂದಲ್ಲ, ಹನ್ನೆರಡನೇ ಶತಮಾನದಾಗಿಂದಲೂ ಅದಕ್ಕಿಂತ ಮುಂಚೆನೂ ಹೆಣ್ಣು ಇಷ್ಟೊಂದು ದೌರ್ಭಾಗ್ಯಳಾಗೇ ಜೀವನ ಕಳೆದ. ಇವತ್ತು ನಾವೆಲ್ಲ ನಮ್ಮ ಹಕ್ಕು, ನಾವು ಅದನ್ನು ಪಡಿಬೇಕು, ನಾವು ಈ ಸಮಾಜದಲ್ಲಿ ಸಮಾನರು ಅಂತ ಹೇಳಿ ಜ್ಞಾನ ಪಡ್ಕೊಂಡಿವಿ ಅಂತಂದ್ರೆ ಅದಕ್ಕೆ ಕಾರಣ ಯಾರು ಅಂತಂದ್ರೆ ಸಾವಿತ್ರಿಬಾಯಿ ಫುಲೆಯವರು. ಅಕ್ಷರ ಜ್ಞಾನ ಇಲ್ಲ ಅಂತಂದ್ರೆ ನಮಗೆ ಸಮಾನತೆ ಅನ್ನೋದ ಗೊತ್ತಿಲ್ಲ. ಹನ್ನೆರಡನೇ ಶತಮಾನದ ಏನ್ ಬಸವಣ್ಣನವರು ಹೋರಾಟಕ್ಕಿಂತ ಮುಂಚೆ ಮಹಿಳೆ ಪರಿಸ್ಥಿತಿ ಹೆಂಗಿತ್ತು ಅಂತಂದ್ರೆ ದನಿ ಇಲ್ಲದವಳಾಗಿ, ಮೂಕಳಾಗಿ, ಕಿವುಡಳಾಗಿ ಎಲ್ಲ ಒಂದು ಪುರುಷನ ಬಂಧನದಲ್ಲಿ ಸಿಕ್ಕಾಕೊಂಡಿದೆ.
ಅವಾಗ ಸಮಾನತೆಯನ್ನು ತರಬೇಕು, ಮಹಿಳೆ ಕೂಡ ನಮ್ಮಷ್ಟೇ ಬಲಿಷ್ಠಳು, ನಮ್ಮಷ್ಟೇ ಸಬಲಳು ಅಂತ ಹೋರಾಡಿದವರು ಹನ್ನೆರಡನೇ ಕಾಲದಲ್ಲಿ ಹನ್ನೆರಡನೇ ಶತಮಾನದ ಶರಣ. ಅವ್ರ ಜೊತೆ ಹೋರಾಡಿದವರೆಲ್ಲ ಅಕ್ಕ ಮಹಾದೇವಿ, ಸಾವಿತ್ರಿ ಬಾಪುಲೆ, ಇಂಥ ಎಲ್ಲ ಮಹಿಳೆಯರು ಹೋರಾಡಿ ನಮಗೆ ಶಿಕ್ಷಣ ಕೊಡದೇ ಇದ್ದಿದ್ರೆ, ನಮಗೆ ಸಮಾನತೆ ಅನ್ನೋದನ್ನ ತೋರಿಸ್ಕೊಡದೆ ಇದ್ದಿದ್ರೆ ನಾವಿನ್ನೂ ಅಲ್ಲೇ ನರಳಾಡ್ತಾ ಇದ್ವಿ. ಇವತ್ತಿನ ದಿನ ನಾವು ಯಾಕೆ ಆಚರಣೆ ಮಾಡ್ಬೇಕಂತಂದ್ರ, ಯಾಕೆ ಅವ್ರು ಹೋರಾಡಿದ್ರು, ಯಾತಕ್ಕೋಸ್ಕರ ಹೋರಾಡಿದ್ರು, ಅದರ ಫಲಶ್ರುತಿ ನಾವು ಇವತ್ತು ಹೆಣ್ಣು ಮಕ್ಕಳು ಎಷ್ಟು ಮುಂದೆ ಬಂದಿದ್ದೀವಿ, ಎಷ್ಟು ಸ್ವಾತಂತ್ರ್ಯನ ಪಡ್ಕೊಂಡಿವಿ, ನಮ್ಮ ಹಕ್ಕನ್ನು ನಾವು ಎಷ್ಟು ಪಡ್ಕೊಂಡಿವಿ ಅನ್ನೋದನ್ನ ಇಲ್ಲಿ ಸಮಾಜಕ್ಕೆ ತೋರಿಸ್ಕೊಡ್ಬೇಕು. ಸಾವಿತ್ರಿಬಾಯಿ ಫುಲೆ ಅವರು ಚಿಕ್ಕ ವಯಸ್ಸಿನಲ್ಲೇ ಮದುವೆ ಆದರು. ಇವತ್ತ ಸಮಾಜದಲ್ಲಿ ಸಮಾನತೆ ಇಲ್ಲ, ನಾವು ಪುರುಷರನ್ನಷ್ಟ ಬೈತೀವಿ, ಪುರುಷರನ್ನ ನಾವು ನಿಜವಾಗ್ಲೂ ಬೈಬಾರ್ದು. ಅವತ್ತ ಜ್ಯೋತಿಬಾ ಫುಲೆ ಅವರು ಸಾವಿತ್ರಿಬಾಯಿ ಫುಲೆ ಅವರಿಗೆ ಸಾಥಿಯಾಗಿ ಅವರ ಜೊತೆಯಾಗಿ ನಿಲ್ಲದೆ ಇದ್ರೆ ಇವತ್ತು ಸಾವಿತ್ರಿಬಾಯಿ ಫುಲೆ ಅವರು ಇಷ್ಟೆಲ್ಲ ಸಾಧನೆ ಮಾಡಕ್ ಆಗ್ತಿರ್ಲಿಲ್ಲ.
ಅದೇ ರೀತಿಯಾಗಿ ಸಾವಿತ್ರಿಬಾಯಿ ಫುಲೆ ಅವರು ನಮ್ಮ ನಾರಿ ಶಕ್ತಿಯ ಅದಮ್ಯ ಚೈತನ್ಯ, ಮಹಿಳಾ ಶಿಕ್ಷಣದ ಪ್ರವರ್ತಕಿ, ಮಹಿಳೆಯರ ಶಿಕ್ಷಣ ಮತ್ತು ಸಬಲೀಕರಣಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿ ಇಟ್ಟಿದ್ದರು. ಭಾರತದ ಮೊಟ್ಟ ಮೊದಲ ಶಿಕ್ಷಕಿ, ದಣಿವರಿಯದಂತಹ ಸತ್ಯ ಶೋಧಕಿ, ಆಧುನಿಕ ಶಿಕ್ಷಣದ ತಾಯಿ ಎಂದೇ ಪ್ರಸಿದ್ಧರಾಗಿದ್ದಾರೆ ಎಂದು ಹೇಳಿದರು. ಸಾಮಾಜಿಕ ಅನಿಷ್ಟ ಪದ್ಧತಿಯನ್ನು ನಾವು ಯಾವ ರೀತಿಯಲ್ಲಿ ಹೋಗಲಾಡಿಸಬೇಕು ಎಂದು ಮಾರ್ಮಿಕವಾಗಿ ಮಾತನಾಡಿದರು.
ಸತಿ ಪುರುಷರಿಬ್ರು ಹೆಂಗಿವ್ರು ಅದಾರ ಅಂತಂದ್ರ, ಒಂದು ಬಂಡಿ ನಡಿಬೇಕಾದ್ರೆ ಎರಡು ಗಾಲಿಗಳು ಜೊತೆಯಾಗಿ ಓಡ್ಬೇಕು. ಜೊತೆಯಾಗಿ ಓಡಿದ್ರೆ ಮಾತ್ರ ನಾವು ಈ ಸಮಾಜದಲ್ಲಿ ಏನಾದ್ರೂ ಸಾಧಿಸಕ್ ಸಾಧ್ಯ. ನಾವು ಎಲ್ಲಾ ತಪ್ಪುಗಳನ್ನು ಬರೀ ನಾವು ಗಂಡ್ಮಕ್ಕಳ ಮೇಲೆ ಹಾಕ್ತೀವಿ, ನಮ್ಮ ತಪ್ಪನ್ನ ನಾವು ಅರ್ಥಕೊಳ್ಳಂಗಿಲ್ಲ. ಅದು ಮಹಿಳೆಯರ ವೀಕ್ನೆಸ್ ಪಾಯಿಂಟ್. ನಾವು ಬರೀ ಸಮಾಜವನ್ನು ಏನ್ ಮಾಡ್ತೀವಿ, ಅವ್ರು ಹಂಗಂದ್ರು, ಇವ್ರು ಹಿಂಗಂದ್ರು, ಅವ್ರು ಅದಕ್ ಬಿಡ್ಲಿಲ್ಲ, ಇವ್ರು ಇದಕ್ ಬಿಡ್ಲಿಲ್ಲ, ಬರೀ ಇದನ್ನ ಹೇಳ್ತೀವಿ. ಯಾರು ನಮಗ್ ಬೇಡ ಅನ್ನಂಗಿಲ್ಲ. ಯಾಕೆ ಬೇಡ ಅಂತಾರ? ಮೇಡಮ್ ಅವ್ರಿಗೆ ಒಂದು ಹೇಳ್ತೀನಿ ನಾನು, ಅಂಗಡಿ ಮೇಡಮ್ ಅವ್ರಿಗೆ ಒಂದು ಮಾತು ಹೇಳಕ್ ಬಯಸ್ತೇನೆ. ಅವ್ರು ಬಹಳಷ್ಟು ದುಃಖವನ್ನು ವ್ಯಕ್ತಪಡಿಸಿದ್ರು.
ಆ ದುಃಖ ಎಲ್ಲರಿಗೆ ಆಗೋದ ಜೀವನದಾಗ. ಇವತ್ತು ಮೊನ್ನೆ ನನಗಾಯ್ತು, ಇವತ್ತು ಮೇಡಮ್ ಅವ್ರಿಗಾಯ್ತು, ನನಗಿಂತ ಹಿಂದೆ ಎಲ್ಲರಿಗೂ ಆಗೈತಿ, ಮುಂದೆ ಎಲ್ಲರಿಗೂ ಆಕೈತಿ. ಅದು ಸಹಜ. ಈ ಸಮಾಜದಲ್ಲಿ ನಾವು ಬಂದೀವಿ ಅಂತಂದ್ರ ನಮ್ಮ ಕೆಲಸ ಆದ ತಕ್ಷಣ ನಾವು ಹೋಗ್ಲೇಬೇಕು. ಪುರುಷರು ಹೋಗ್ಬೇಕು, ಮಹಿಳೆಯರು ಹೋಗ್ಬೇಕು. ಆದ್ರೆ ನಮಗೆ ಯಾರು ನೀವು ಕುಂಕುಮ ಹಚ್ಕೋಬೇಡ್ರಿ, ಬಳಿ ಹಾಕೋಬೇಡ್ರಿ ಯಾರು ಹೇಳಂಗಿಲ್ಲ. ಅದಕ್ಕೆ ನಾವು ನಾವು ಏನ ಅವರು ನಮ್ಮ ಜೊತೆ ಏನ್ ಕಟ್ಟಿದ್ರು, ಒಂದು ಮಾಂಗಲ್ಯ ಕಾಲು. ಇದು ಯಾಕೆ ಕಟ್ತಾರ ಅಂತಂದ್ರ ಮಹಿಳೆ ಒಂದು ಕುಟುಂಬಕ್ಕ ಸೀಮಿತ ಆಗಿರ್ಲಿ ಅಂತ. ತವ್ರ ಮನೆಗಿದ್ದಾಗ ತಂದೆ ಆಸರೆ ಬೇಕು ಮಹಿಳೆ, ಬಾಲ್ಯದಲ್ಲಿ ತಂದೆ ಆಸರೆ ಬೇಕು, ಯೌವನದಲ್ಲಿ ಪತಿಯ ಆಸರೆ ಬೇಕು, ಮುಪ್ಪಿನಲ್ಲಿ ಮಗನ ಆಸರೆ ಬೇಕು. ಅವ್ರೇನ್ ತಿಳ್ಕೊತಾರೆ ಪುರುಷ ಅಂತಂದ್ರ ನಾವಿಲ್ದ ಇವ್ರ ಜೀವನ ನಡೆಯಂಗಿಲ್ಲ ಅಂತ ಅವ್ರು ತಿಳ್ಕೊತಾರೆ.
ಸರ್ಕಾರಿ ಶಾಲೆಗಳಿಗೆ ಮೂಲಭೂತ ಸೌಲಭ್ಯಗಳು ಇಲ್ಲದಿದ್ದರೆ ಅಂತಹ ಶಾಲೆಗಳನ್ನು ದತ್ತು ತೆಗೆದುಕೊಂಡು ಡಾಕ್ಟರ್ ಈಶ್ವರಪ್ಪ ರೇವಡಿ ಪ್ರತಿಷ್ಠಾಪನಾ ವತಿಯಿಂದ ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸುವುದಾಗಿ ತಿಳಿಸಿದರು.
ಇವತ್ತೆಲ್ಲ ನಾವಿಲ್ಲಿ ನಿಂತೀವಂತಂದ್ರ ಸಾವಿತ್ರಿ ಬಾಪುಲೆ ಅವ್ರನ್ನ ಅವ್ರನ್ನ ಹೋರಾಟ ಮಾಡಿದಂಥ ಆ ಒಂದು ಫಲದಿಂದನೇ ನಾವು ಇವತ್ತಿಷ್ಟೆಲ್ಲ ಮಾತಾಡಕತ್ತೀವಿ. ನಾವು ನೀವೆಲ್ಲ ಇಲ್ಲಿ ಅಷ್ಟೆಲ್ಲ ಕೂಡಿ ಆಚರಣೆ ಮಾಡ್ತೀವಿ ಅಂತಂದ್ರ ಅವ್ರು ಏನ್ ಮಾಡ್ಯಾರ ಬದಲಾವಣೆಯನ್ನ ಅದನ್ನ ನಮ್ಮ ಜೀವನದಲ್ಲಿ ನಾವು ಅಳ ಅಳವಡಿಸ್ಕೋಬೇಕು. ಸ್ವಲ್ಪ ಆದ್ರೂ ನಾವು ಇವತ್ತ ಹೊಸದನ್ನು ಕಲಿಬೇಕು ಸಮಾಜದಾಗ. ಬರೀ ಹಳಿದ ಒಂದೇ ಮಾಡೋದಲ್ಲ, ಹಳಿದ ಅಪ್ಪದ ಹಾಕ್ಯಾನ ಆಲದ ಮರಕ್ಕ ಜೋತ್ ಬಿಡೋದಲ್ಲ, ಹೊಸ ಹೊಸದನ್ನ ಕಲಿಬೇಕು. ಮಹಿಳೆಯರು ನಾವು ನೀವೆಲ್ಲರೂ ಒಬ್ರಿಗೊಬ್ರು ಗೌರವವನ್ನು ಕೊಡಬೇಕು. ಯಾವಾಗ ಮಹಿಳೆ ಮತ್ತೊಬ್ಬ ಮಹಿಳೆಯನ್ನ ಗೌರವಿಸ್ತಾಳ ಅವಾಗ ಸಮಾಜ ಸುಧಾರಿಸ್ತದೆ, ಅವಾಗ ಈ ಸಮಾಜದಲ್ಲಿ ಶಾಂತಿ ನೆಲೆಸ್ತೈತಿ. ಬರೀ ನಮ್ಮ ನಾವ ದೂರದು, ನಮ್ಮ ಮೇಲೆ ನಾವ ಕಂಪ್ಲೇಂಟ್ ಹೇಳೋದು ಅದು ಬೇಡ.
ಈ ಕಾರ್ಯಕ್ರಮದಲ್ಲಿ ಪಟ್ಟಣದ ಕನ್ನಡ ಹಿರಿಯ ಪ್ರಾಥಮಿಕ ಮಾದರಿ ಶಾಲೆಯ ಸ್ಕೌಟ್ಸ್ ಅಂಡ್ ಗೈಡ್ಸ್ನ ನೂತನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರುವಂತಹ ಶ್ರೀಮತಿ ಮಂಜುಳಾ ರೇವಡಿ ಅವರನ್ನು ಸನ್ಮಾನಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದ ಜ್ಞಾನ ಸಿಂಧು ಪ್ರಶಸ್ತಿಯನ್ನು ಪಡೆದಂತಹ ಶಿಕ್ಷಕರಾಗಿರುವ ವಿ ಎ ಹಾದಿಮನಿ ಹಾಗೂ ಎಸ್ ಎ ಜೂಲ್ಗುಡ್ಡ ಇವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಅದೇ ರೀತಿ ಭಾರತೀಯ ದಲಿತ ಸಾಹಿತ್ಯ ಅಕಾಡೆಮಿಯಿಂದ ಕೊಡಮಾಡಿದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಾಷ್ಟ್ರೀಯ ಫೆಲೋಶಿಪ್ ಪ್ರಶಸ್ತಿಯನ್ನು ಪಡೆದಂತಹ ಬಸವರಾಜ ಚನ್ನಿ, ಶಿವು ಶಶಿಮಠ, ಮಂಜುನಾಥ್ ಹೂಗಾರ್, ಮುರ್ತುಜಾ ಡಾಲಾಯತ್ ಇವರನ್ನು ಸನ್ಮಾನಿಸಲಾಯಿತು.
ಒಂದು ನಿಮಿಷ. ಈ ಸಂದರ್ಭದಲ್ಲಿ ಐವತ್ತು ಶಿಕ್ಷಕಿಯರಿಗೆ ತಾಲೂಕಾ ಮಟ್ಟದ ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮವನ್ನು ಶಿಕ್ಷಕಿಯಾಗಿರುವಂತಹ ಅಕ್ಕಮಹಾದೇವಿ ನಿರ್ಲ್ಗಿ ಅವರು ನಿರೂಪಿಸಿದರು. ಇನ್ನು ನೇತ್ರಾ ಹೊಸಂಗಡಿ ಹಾಗೂ ಸಂಗಡಿಗರು ಪ್ರಾರ್ಥಿಸಿದರು. ಶ್ರೀಮತಿ ವಿಜಯಲಕ್ಷ್ಮಿ ಕೋಟಿ ಸ್ವಾಗತಿಸಿದರು. ಶ್ರೀಮತಿ ವಿದ್ಯಾ ಬಂಡಿ ವಂದಿಸಿದರು. ಈ ಕಾರ್ಯಕ್ರಮದಲ್ಲಿ ಭುವನೇಶ್ವರಿ ಕತ್ತಿಶೆಟ್ರು, ಭಾರತಿ ಹೊಸ್ಮನಿ, ರೇಣುಕಾ ಇಟ್ಗಿ, ರೇಖಾ ಅಡೂರ್ ರಾಜೂರು, ನೀಲಮ್ಮ ರೆವಡಿ, ಕವಿತಾ ಗುಗ್ರಿ, ಲಕ್ಷ್ಮೀ ಮೆಣಸಿನಕಾಯಿ, ಶೀಲಾ ಸೌದತ್ತಿ, ಹೇಮಾ ಕೇಸರಿ, ಜ್ಯೋತಿ ಸಕ್ರಿ, ಸಾವಿತ್ರಿ ಪಾಟೀಲ್, ಕದಳಿ ಮಹಿಳಾ ವೇದಿಕೆಯ ಸರ್ವ ಸದಸ್ಯರು ಹಾಗೂ K G Sangti, B V Munavalli, Basavaraj Revadi, S S Neregal, Mallu Shastri, Neelkanth Savanur, Kalakayya Salimath ಉಪಸ್ಥಿತರಿದ್ದರು. Vijayalakshmi Koti, N K S T V four, Gajendragad.